ಹಲೋ ಹಲೋ, ಏ ಹುಡುಗರ, ಸ್ವಲ್ಪ ನಿಂದ್ರಲೇ ಇಲ್ಲಿ, ನಿಂದ್ರಲೇ ಇಲ್ಲಿ, ಸ್ವಲ್ಪ ಒಂದಿಟ ಒಂದಿಟ ಕೆಲಸ ಐತೆ, ನಿಂದ್ರಿ ಇಲ್ಲಿ.
ಯಾಕ್ರಿ ನಮ್ ಬೈಯಾಕತ್ತೀರಲ್ಲ ನೀವು? ಹಾ, ಯಾಕ? ನಮ್ಮ ಪಾಡಿಗೆ ನಾವು ಸುಮ್ಮನೆ ನಿಂತು ಹುಡುಗರ್ನ ಬೈಯಾತ್ತೀರಿ? ಏನು ಅರಿಯೋದು ಕಂದನ್ ಮಗಳನ್ನ? ಹೋಗ್ಲಿ ಬಿಡಂತ ನಾವು ಸುಮ್ಮನೆ ಅದೇವಿ. ನಮ್ಮ ಎಲ್ಲ ಕಿವಿ ಭಾಳ ಶಾರ್ಪ್ ಅದಾವ್ರಿ, ನೀವು ಹಂಗೆಲ್ಲ ಬೈಬೇಡ್ರಿ. ನೋಡ್ರಿ ಮತ್ತೆ ಹುಷಾರ್. ಲೇ ಹುಚ್ಚ ಮಿಂಜಾಗಳ, ಗೀಪ ಅನ್ನಕತ್ತಿರಲ್ಲ ನೀವು. ಇವ ಆ ನೀರ್ ಬಿಡು ಚಂಬಪ್ಪ ಅಲ್ಲ ಇವ ಚಂಬಪ್ಪ. ಇದು ಹೊಟ್ಟೆ ಪಟ್ಟೆಲ್ಲ ಹಂಗ ಕಾಣತತ್ ಮರ ನನಗೆ. ಒಟ್ಟು ಏನೈತೆ ಏನ, ನನ್ನ ಕಣ್ಣು ಮಾತ್ರ ನಿಚ್ಚಳದವಪ್ಪ, ನನಗೆ ಹಂಗ ಕಾಣಕತ್ತಾನ.
ಏ ಹುಡುಗರ, ನಾ ಬೈದಿಲ್ಲೋ ತಮ್ಮಗಳ ನಿಮ್ಮನ್ನ. ನನಗೆ ಒಂದು ಅಡ್ರೆಸ್ ಬೇಕಾಗಿತ್ತು. ಆ ಇವರು ಏನು ಶಾನ್ಭೋಗ ಅಜ್ಜಾರು ಇವರು ಅಂತಾರಲ್ಲ, ಅವ್ರ ಮನೆ ಎಲ್ಲೈತಿ ನನಗೆ ಬೇಕಾಗಿತ್ತು. ನಿಮ್ಗೆ ಏನಾರ ಗೊತ್ತೈತೆ ಮತ್ತು? ಹಾಂ, ಆ ಅಜ್ಜ ಏನ ಇದನ್ನು ಪಟಗ ಸುತ್ತಾನಂತ ತಲೆಗೆ, ಹಿಂಗೆ ಕ್ವಾರ್ ಮೀಶದಾವಂತ, ಹಾಂ, ದೊಡ್ಡ ಕುಳ ಅಂತ ನೋಡಿ ಊರಾಗ. ಗೊತ್ತೈತೆ ನಿಮ್ಗೆ? ಯಾರು ಕೇಳಿದ್ರು, ಒಂದು ಸಣ್ಣ ಪಿಳ್ಳೆ ಕೇಳಿದ್ರು ಹೇಳ್ತಾನಂದ್ರಪ್ಪ, ಫೋನ್ಯಾಗ ಹೇಳಿದವ. ಅದಕ್ಕೆ ಮತ್ತು ನಿಮ್ಮನ್ನ ಕೇಳಾಕತ್ತಾನ ನಾನು.
ಅಲಾ ನಿಮ್ಮ, ನಾವು ಹೋಗ್ಲಿ ಬಿಡು, ಏನೋ ಹಿರಿಯ ಮನುಷ್ಯ ಸ್ವಲ್ಪ ದೊಡ್ಡವನಂತ ಮರ್ಯಾದೆ ಕೊಡಕತ್ರ ನಮ್ಗೆ. ಏ ಸೊಳೆ ಮಕ್ಳ, ಯಾರು ನೀವು? ಇಲ್ಯಾಕ್ ನಿಂತೀರಿ? ಹಂಗ ಹಿಂಗ ಅನ್ನಕತ್ತೀರ ನಮ್ಗೆ? ಹಾ, ಯಾಕ್ರಿ ಹಿಂಗತ್ ಮೈಯಾಗ ನಿಮ್ಗೆ? ನಮ್ಮ ಊರಾಗ ಬಂದು ಈ ಊರಿನ ಫೇಮಸ್ ಫೇಮಸ್ ಹೀರೋಗಳನ್ನ ನಮ್ಮ ಊರ ಮಂದಿನ ಬೈಯಾಕತ್ತೀರ ನೀವು? ಆಯ್ತು ತಡಿ ನಿಮ್ಗೆ. ಯಾ ಕಲ್ಯ ಯಾ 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 ನೀ ಯಾ ಕಲ್ಯ ಯಾ ಯಾ. ಏ ಇವ ಏನ್ಲೆಪ್ಪ ಗೊಯ್ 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 ಮಾಡ್ತಾನ? ಏನಂತಿ ಚಂಬಪ್ಪಂದ? ಹಾ, ಏನಂತ? ಏ ನಮ್ಮ ಮನೆ ಕಡೆ ನಳ ಬಿಟ್ಟೇನಪ್ಪ ಮರೆ? ಬಿಡ್ತಿದ್ರ ಬಿಡಿ ಈಗ. ಇಲ್ಲಿ ಕಾಮೆ ನಮ್ಮ ಓದ್ರಕೋತಾಳತ್ತ. ನಾವು ಸಂಜೆಗೆ ಸುಳ್ಳು ಹೊತ್ತಾಗ ಬಾಜೂರಾಗ ನಾಟಕ ಐತಿ, ನೋಡಕ್ ಹೋಗ್ಬೇಕತ್ತಾಗ. ಅಲ್ಲೇ ಊಟ ಹೊಡೆದು ಅಲ್ಲೇ ಮಕ್ಕೊಂಡು ಮುಂಜಾನೆ ಎದ್ದು ಬರಾರ ನಾವು. ಈ ನೀರಿಂದ ಒಂದು ಗದ್ದಲ ಹಿಡಿಸ್ಬೇಡ ನಮಗೆ, ಬಿಡ್ತಿದ್ರೆ ಈಗ ಬಿಡುತ್ತಾರ.
ಏ ಊರು ಹಾಳಾದಾರ, ನಾ ಚಂಬಪ್ಪನೂ ಅಲ್ಲ ಏನೂ ಅಲ್ಲ. ಅದ್ರಾಗ ನಾ ನಿಮ್ಮನ್ನ ಬೈದಿಲ್ಲೋ ಮಾರಾಯರ. ನಿಮ್ಗೇನಾಗೈತಿ ಮಾರಾಯ ಎಷ್ಟು ಸಣ್ಣ ವಯಸ್ಸಿಗೆ? ಯಾವ್ದಾರ ಕಾಯಿಲೆ ಐತ್ನ ಮತ್ತು ನಿಮ್ಗೆ? ಏನಾರ ಏನಾರ ಕಿವಿ ಪವಿ ಕೇಳಾರದ್ದು, ಕಣ್ಣು ಕಾಣ್ಲದ್ದು, ಮಾತು ಬರ್ಲದ್ದು ಅದು ಏನಾರ ಐತ್ನ ಮತ್ತು?
ಹಾ, ಈಗ ಗೊತ್ತಾತ್ ನನಗೆ. ಓಯ್, ಇಬ್ರು ಹೊಳ್ರಿ ಸ್ವಲ್ಪ. ಲೀ.
ಕಲ್ಯ ನಾಗ್ಯ, ನನಗ ಸ್ವಲ್ಪ ಕಣ್ಣು ಕಾಣೋದಿಲ್ಲ. ನಾಗ್ಯ, ನಿನಗ ಮಾತಾಡಕ್ ಬರಲ್ಲ, ತೊದಲ್ ಮಾತಾಡ್ತಿ. ಕಲ್ಯ, ನಿನಗ ಕಿವಿ ಕೇಳೋದಿಲ್ಲ ಅಂಥೇಳಿ ಅವಂಗ ಗೊತ್ತಾಗಬಾರ್ದ್ಲಿ. ನಮ್ಮ ವೀಕ್ನೆಸ್ ನಾವು ಯಾರಿಗೂ ತೋರ್ಕೊಡ್ಬಾರ್ದ್ಲಿ. ಮತ್ತು ಊರಾಗೆಲ್ಲ ಇಷ್ಟು ದಿನ ಊರಾಗನ ಮೇಂಟೈನ್ ಮಾಡೇವಿ. ಈ ನನ್ನ ಮಗ ಎಲ್ಲಿ ಅವದಾನ ಏನ ಬಂದ್ಬಿಟ್ಟಾನಿಲ್ಲಿ, ಸುದ್ದಿ ಮಾಡ್ಬಿಡ್ತಾನ್ಲಿ. ಆಮ್ಯಾಗ ನೋಡು, ಬರ್ಬರ್ತಾ ಬರ್ಬರ್ತಾ ಈಗನ ಸಣ್ಣಾರದೇವಿ, ನಾಳೆ ನಮ್ಗೆ ಯಾವ ಫಿಗರ್ ಬೀಳೋದಿಲ್ಲ. ಹಿಂಗೆಲ್ಲ ನಮ್ಮ ವೀಕ್ನೆಸ್ ಅದಾವಂದ್ರೆ ಹೇಳ್ಬೇಡ್ರಿ ಹೇಳ್ಬೇಡ್ರಿ. ಹಂಗ ಹೆಂಗಾರ ಮೇಂಟೈನ್ ಮಾಡಿ ಇವನ್ನ ಸಾಗಾಕ್ಬಿಡೋಣ. ಏ ನಾಗೆ, ಅವ್ನ್ ಚೂಟು ಚೂಟು ಸ್ವಲ್ಪ ಹೇಳಿ. ಕಲ್ಯ.
ಏ ಹುಡುಗರ, ಹೇಳ್ರು, ಮತ್ತು ನಿಮ್ಗೆ ಹಂಗೇನಾರ ಸಮಸ್ಯೆ ಐತ್ನ ಮತ್ತೆ? ಯಾಕೋ ಚುಚ್ರಂಗೆ ಮಾತಾಡತ್ತೀರಿ?
ಅಯ್ಯೋ, ನಮಗಾರಿ ನಮಗೇನು ಇಲ್ರಿಪ್ಪ, ಒಂದು ಸಣ್ಣ ಪ್ರಾಬ್ಲಮ್ ಕೂಡ ಇಲ್ರಿ ನಮಗೆ. ಈ ಊರಾಗ ಹಂಗೇನು ಇಲ್ಲದ ಸಿಂಗಲ್ ಸಿಂಗಲ್ ಪೀಸ್ಗಳು ಅಂದ್ರೆ ನಾವು ಹಂಗೇನಿಲ್ಲ ಬಿಡ್ರಿ, ಯಾವ ಪ್ರಾಬ್ಲಮ್ ಇಲ್ಲ.
ಏ, ಇವ್ ಯಾಕೋ ಹಿಂಗೆ ಮಾತಾಡ್ತಾನ? ಯಾಕೆ ಹಿಂಗೆ ಮಾತಾಡ್ತಾನ ಇವ? ಹಾಂ, ಏನಾಗೈತಿ ಇವಂಗ? ಏನಾರ ತದಲನ ಮತ್ತೆ?
ಏ, ಅದು ಹಂಗಲ್ರಿ, ಹಂಗಲ್ರಿ ಅವ ಅದೇನ ವ್ರತ ಮಾಡಕತ್ತಾನಂತ್ರಿ. ಅವ ಈ ಸಲ ಪಾಸ್ ಆಗ್ಬೇಕಂತೇಳಿ ದೇವ್ರು ಬೇಡ್ಕೊಳನಂತ್ರಿ. ಹಿಂಗ ವಾರದಾಗ ಒಂದ್ಸಲ ತದಲ ಬದಲ ಮಾತಾಡ್ಕೊಂತ ವ್ರತ ಮಾಡಿದ್ರೆ ಪಾಸ್ ಆಕ್ಕನಂತೇಳಿ. ಅದಕ್ಕೆ ಇವತ್ತೊಂದಿನ ಪೂರ್ತಿ ಹಿಂಗ ಮಾತಾಡ್ತಾನ ನೋಡ್ರಿ.
ಹಾಂ, ಅವಂದಾತು ಬಿಡ್ತಮ್ಮ. ನಾನು ಈ ಕಡೆ ಸರ್ದು ನಿಂತಾನಿ, ನೀ ಯಾಕೆ ಮತ್ತು ಆ ಕಡೆ ಹೊಳ್ಳಿ ಮಾತಾಡಕತ್ತಿ? ನಿನಗೇನಾರ ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಐತಿನ?
ಊಟ ಊಟ ಅಂತ ಕೇಳ್ತೀರಾ? ಹಾ, ಊಟ ಆಗೈತ್ರಿ ನಮ್ದು ಮೂರು ಮನೆದು. ನೀವು ಯಾರ ಮನೆಗೆ ಬಂದ್ರಲ್ರಿ? ಯಾರ ಮನೆಗೆ ಹೋಗ್ಬೇಕು?
ಏ, ನಾನೆಲ್ಲಿ ಊಟ ಅಂತ ಕೇಳೇನು ನಿಮ್ಮನ್ನ? ನಿನಗೇನಾರ ಕಿವಿ ಸ್ವಲ್ಪ ಏನಾರ ಅಧ್ವಾನದವನ ಮತ್ತು? ನಾ ಕೇಳಿದ್ದು ಇಲ್ಲಿ ಗೌಡ್ರ ಮನೆ, ಅವ ಅಜ್ಜ ಅದಾನಲ್ಲ, ಅವ್ರ ಮನೆ ಎಲ್ಲೈತಿ ಅಂತ. ಅದ ಇದನ್ನು ಸುತ್ತಾನಲ್ಲ ಅವ, ಕ್ವಾರ್ ಮೀಶಿ ಅದು ಅದಾವಲ್ಲ ಅವ.
ಏನ್ರಿ, ನೀವೇ ಕೋಳಿ ಅಡ್ಗೆ ಮಾಡಾರ? ವಾವ್, ಚಲೋ ಆತಲ್ರಿಪ್ಪ. ನಮಗೂ ಬಾಯಿ ಹೊಲಸಾಗ್ಬಿಟ್ಟಿತ್ತು, ಬಾಳ ಏನು ತಿಂದೇ ಇದ್ದಿದ್ದಿಲ್ಲ. ನಮ್ಮ ಬಾಯಿ ಟೇಸ್ಟ್ ಕೆಡದಕ್ಕ, ನೀವು ಅಡಿಗೆ ಮಾಡಾರ ಬರೋದಕ್ಕ ಬಾಳ ಚಲೋ ಹೋಟೆಲ್ ಇಡ್ತೀರೇನ್ರಿ ನಮ್ಮ ಊರಾಗ ನೀವು? ಇಡ್ರಿ, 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 ಚಲೋ ಆತು. ಆದ್ರೆ ನಮ್ಮ ಕಡೆ ಮಾತ್ರ ರೊಕ್ಕ ತಗೋಬೇಡ್ರಪ್ಪ. ನಾವು ನಿಮ್ಗೆ ಗಿರಾಕಿ ತಂದ್ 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 ಹಚ್ಕೊಡ್ತೇವೆ. ನಮ್ಗೆ ಡೈಲಿ ಪೀಸ್ ಫ್ರೀ ಕೊಟ್ಟಿರ್ಬೇಕು ನೀವು. ಹಾಂ, ಹೆಂಗೈತಿ ಐಡಿಯಾ?
ಇವಕ್ಕೇನಾತು ಮಾರಾಯ, ಮೂರು ಒಂದೊಂದು ಥರನ ಅದಾವಲ್ಲ ಇವು. ಯಾ ಇವಕ್ಕೇನ ಈ ಬಿದ್ದಂಗೆ ಕಾಣ್ತತ್ತಳ. ಒಂದು ನೋಡಿದ್ರೆ ಕಣ್ಣು ಕಾಣೋದಿಲ್ಲ ಚಂದಾಗೆ, ಒಂದು ನೋಡಿದ್ರೆ ಚಂದ ಮಾತಾಡಕ್ಕೆ ಬರೋಲ್ಲ, ಒಂದು ನೋಡ್ರೆ ಕಿವಿನ ಡಮರ್. ಯಪ್ಪ, ಇವ್ರ ಜೊತೆ ಏನಾರ ನಿಂತು ನಾನು ಮಾತಾಡ್ಬಿಟ್ನಂದ್ರೆ ನನ್ನ ಇಲ್ಲೇ ಇವ್ರು ಗೋವಿಂದ ಅನಿಸ್ಬಿಡ್ತಾರೆ. ಸುಮ್ಮನೆ ನನ್ನ ಪಾಡಿಗೆ ನಾನು ಸರ್ಕೊಂಡು ಹೋಗ್ಬಿಡೋದು ಭಾಳ ಚಲೋ.
ಏ ಏ, ಹೊಂಟಾನ್ಲೇವ. ನನಗೂ ಮಂಜ್ ಮಂಜ್ ಕಾಣತ್ತಾವ ನಾನು. ಏನಂದ್ರ ಲೇವಂಗ ಹೋಗೇ ಬಿಟ್ನಲ್ಲ ಅವ. ಏ ಹುಷಾಲೆ ಮಕ್ಕಳ, ಹವ ಹನಿ ಮಾಡವಲ್ಲ, ಏನ್ ಮಾಡವಲ್ಲ. ಹವ ಹನಿಸ ಹವ ಸಸ ಸಸಲಲ್ಲ ಸೋಟ ಸತ್ತಲ್ಲ ಸೌಸ್ ಎಲ್ಲ ಸನ್ನೆಲ್ಲ ಶಿವ ಸೌಂಡ್ ಸಲಿ ಸಡಿಸಿ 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 ಬಿಟ್ರಿ. ಮಗನ ಬಿಡ, ಗೊತ್ತೈತಿ ನಿನಗೆ ಎಷ್ಟು ಬರ ಕಿವಿ ಕೇಳ್ತಾವ ಅನ್ನೋದು. ನಿನಗೆ ಚಂದ ಕಿವಿ ಕೇಳಲ್ಲ, ಇವ್ನ್ ಚಂದ ಮಾತಾಡಕ್ ಬರಲ್ಲ. ನಾನು ಸ್ವಲ್ಪ ಕಣ್ಣು ಮಂಜು ಮಂಜು, ಏನು ಮಾಡೋದು? ಅವನವನು ಯಾವಾರ ಬಂದು ಹಿಂಗಾಕತ್ ನೋಡಿ ನನ್ನ ಪರಿಸ್ಥಿತಿ. ಕಿತ್ಕೊಂಡು ಕಿತ್ಕೊಂಡು ಓಡಿ ಹೋಗೋದು ಅವ್ರು ನಮ್ಮ ಮಾತು ಕೇಳಿ.